Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಾಯಿಬಾಬಾರ ಒಂದು ಅದ್ಭುತ ಪವಾಡವನ್ನು ಈ ಸಂಚಿಕೆಯ ಮುಖಾಂತರ kannadiga channel Y ಟಿಯ ಸಮಸ್ತ ವೀಕ್ಷಕರಿಗೆ ಹಾಗೂ ಸದ್ಭಕ್ತರಿಗೆ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತೀನಿ. ಜೊತೆಗೆ ಈ ಒಂದು ಪವಾಡ ಹತ್ತೊಂಬತ್ತು ನೂರ ಐವತ್ತೆರಡು ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಒಂದು ಪವಾಡ, ಅದು ಸಾಯಿಬಾಬಾರ ಪವಾಡ. ಈ ಪವಾಡ ನಿಜಕ್ಕೂ ಕೂಡ ಅವರನ್ನು ಯಾರು ನಂಬಿರ್ತಾರೆ ಅವರಿಗೆ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಈ ಒಂದು ಪವಾಡ ನಿದರ್ಶನ ಅನ್ನುವ ಭಾವನೆ ನನ್ನದು. ಹೀಗಿರುವಾಗ ಹಲವಾರು ಪವಾಡಗಳನ್ನು ನಾವು ನೋಡಿದ್ದೇವೆ. ಸಾಯಿಬಾಬಾರ ಹಲವಾರು ಪವಾಡಗಳನ್ನು ನೋಡಿದ್ದೇವೆ. ಬಿಸಿ ನೀರಿನಲ್ಲಿ ಕೈ ಎದ್ದಿದ್ದು, ಕುಷ್ಠರೋಗಿಗಳನ್ನು ಗುಣಪಡಿಸಿದ್ದು, ಜೊತೆಗೆ ಇನ್ನೂ ಹಲವಾರು ಪವಾಡಗಳನ್ನು ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಹೀಗಿರುವಾಗ ಇವತ್ತಿನ ಪ್ರಸ್ತುತ ಹತ್ತೊಂಬತ್ತು ನೂರ ಐವತ್ತೆರಡರ ಆಗಸ್ಟ್ನಲ್ಲಿ ನಡೆದ ನಡೆದಿರ್ತಕ್ಕಂಥ ಪವಾಡ ನಿಜಕ್ಕೂ ಕೂಡ ಭಕ್ತನ ಒಂದು ಭಕ್ತಿಗೆ ಅವನು ಬಾಬಾರವರು ಯಾವತ್ತೂ ಕೂಡ ಭಕ್ತನ ಜೊತೆಗೆ ಇರ್ತಾರೆ, ಅವರ ಕಷ್ಟ ಕಷ್ಟ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಸಂಚಿಕೆಯ ಸಾಕ್ಷಿ ಅನ್ನುವಂಥ ಈ ಪವಾಡವನ್ನು ನನ್ನ kannadiga channel Y ಟಿಯ ಸಮಸ್ತ ವೀಕ್ಷಕರಿಗೆ ಹಾಗೂ ಸಾಯಿಬಾಬಾರ ಸಮಸ್ತ ಸದ್ಭಕ್ತರಿಗೆ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಹೀಗಿರುವಾಗ ಸಾಯಿಬಾಬಾರವರು ನಿಜಕ್ಕೂ ಯಾವಾಗಲೂ ಕೂಡ ಅಂದ್ರೆ ನನ್ನ ಜೀವನದಲ್ಲಿಯೂ ಕೂಡ ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಅವುಗಳನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಆದರೆ ಈಗ ನಾನು ಮಾಡ್ತಿರ್ತಕ್ಕಂಥ ಪವಾಡ ಮಹಾರಾಷ್ಟ್ರದ ಸತಾರ್ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಪವಾಡ. ಈ ಪವಾಡದಿಂದ ನಾವು ತಿಳ್ಕೊಳ್ಬೇಕಾದದ್ದು ಏನಂದರೆ, ಗುರುವಿನ ಮೇಲೆ ನಾವು ಯಾವಾಗಲೂ ಭಕ್ತಿ ಇಡಬೇಕು. ಗುರುವಿನ ಒಂದು ಆಶೀರ್ವಾದದ ಪ್ರಭಾವ ಸದಾ ನಮ್ಮ ಮೇಲೆ ಆಗ್ತೈತಿ. ಗುರುವಿನ ಗುಲಾಮನಾಗದ ಹೊರತು ದೊರೆಯದನ್ನು ಮುಕುತಿ ಅನ್ನುವಂಥ ಒಂದು ಹಿರಿಯರ ನಾಣ್ಣುಡಿ ಏನಿದೆ, ಆ ಒಂದು ನಾಣ್ಣುಡಿಗೆ ಅನುಗುಣವಾಗಿ ಈ ಪವಾಡ ಪ್ರಸ್ತುತಪಡಿಸ್ತತಿ ಅನ್ನುವಂಥ ಭಾವನೆಯೂ ಕೂಡ ನನ್ನದು. ಹೀಗಿರುವಾಗ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನು ಮುಕುತಿ ಅನ್ನುವಂಥ ಮಾ ಉಕ್ತಿಯನ್ನು ಸಾಯಿಬಾಬಾರು ಪ್ರ ಯಾವಾಗಲೂ ಪ್ರತಿಪಾದಿಸ್ತಿದ್ರು. ಅದನ್ನು ಅನ ಜನರಿಗೂ ಕೂಡ ಹೇಳ್ತಿದ್ರು. ಹೀಗಿರುವಾಗ ಅವರ ಪವಾಡಗಳು ನಿಜಕ್ಕೂ ಕೂಡ ಪ್ರಸ್ತುತ ಈಗಲೂ ಕೂಡ ನಡೀತಾ ಇರತಕ್ಕಂಥದ್ದು ನಮ್ಮ ಒಂದು ಪುಣ್ಯ ಅಂತೇಳಿ ನಾನು ಭಾವಿಸ್ತೀನಿ. ಸತಾರ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಈ ಪವಾಡ ಅದ ಏನಂತಂದರೆ, ಅಲ್ಲಿ ರಾಮ್ ಮನೋಹರ್ ಶಿಂದೆ ಅನ್ನುವಂಥವ್ರು ಟೈಲರಿಂಗ್ ಕೆಲಸ ಮಾಡ್ತಿದ್ರು. ರಾಮ್ ಮನೋಹರ್ ಶಿಂದೆ ಅವರು ಟೈಲರಿಂಗ್ ಕೆಲಸ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ರಾಮ್ ಮನೋಹರ್ ಶಿಂದೆ ಅವರ ಟೈಲರಿಂಗ್ ಕೆಲಸದಲ್ಲಿ ಅವರು ತಮ್ಮ ಕುಟುಂಬದ ನಿರ್ವಹಣೆಯನ್ನು ಕೂಡ ಮಾಡ್ತಿದ್ರು. ಹೆಂಡತಿ ಮಕ್ಕಳಿಗೆ ಹಾಗೂ ತನ್ನ ಕುಟುಂಬದ ನಿರ್ವಹಣೆಗೆ ಟೈಲರಿಂಗ್ ವೃತ್ತಿಯೇ ಅವರಿಗೆ ಒಂದು ಕಸಬಾಗಿತ್ತು. ಹೀಗಿರುವಾಗ ಆ ಸಂದರ್ಭದಲ್ಲಿ ಅವರ ಮನೆಯ ಪಕ್ಕದಲ್ಲಿ ಇರತಕ್ಕಂಥ ಒಂದು ಮನೆ ಖಾಲಿ ಇತ್ತು. ಆ ಖಾಲಿ ಇದ್ದ ಮನೆಗೆ ಸೈಯದ್ ಅನ್ನುವಂಥ ಒಬ್ಬ ವ್ಯಕ್ತಿ ಮನೆಯನ್ನು ಬಾಡಿಗೆಗೆ ಪಡಿತಾನೆ. ಆ ಬಾಡಿಗೆಗೆ ಪಡಿತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಅಂದರೆ ಮುಸಲ್ಮಾನರು ಯಾವಾಗಲೂ ಕೂಡ ಪ್ರತಿನಿತ್ಯ ಐದು ಸಲ ನಮಾಜ್ ಮಾಡುವುದು ವಾಡಿಕೆ. ಹೀಗಿರುವಾಗ ಐದು ಸಲ ನಮಾಜ್ ಮಾಡುವಾಗ ಈ ಶಿಂದೆಯವರು ತಮ್ಮ ಒಂದು ವೃತ್ತಿಯನ್ನು ಮಾಡ್ತಿರುವಾಗ ಅವರಿಗೆ ಕಿರಿಕಿರಿ ಆಗ್ತೈತೆ ಅಂತ ಅನ್ನುವಂಥ ಒಂದು ವಿಷಯವನ್ನು ಇವರಿಗೆ ಪ್ರಸ್ತುತಪಡಿಸ್ತಾರೆ. ಹೀಗಿರುವಾಗ, ಇಲ್ಲ ನೀನು ನಾನು ನಮಾಜ್ ಮಾಡುವಾಗ ನೀನು ನಿನ್ನ ಕೆಲಸಗಳನ್ನು ಮಾಡಬೇಡ, ನಿನ್ನ ಕೆಲಸವನ್ನು ಮಾಡಬೇಡ, ಟೈಲರಿಂಗ್ ಮಾಡಬೇಡ, ನನಗೆ ಕಿರಿಕಿರಿ ಆಗ್ತೈತಿ ಅಂತ ಹೇಳಿದಾಗ ಈ ಶಿಂದೆಯವರಿಗೆ ತುಂಬ ಒಂದು ತೊಂದರೆ ಆಗ್ತೈತಿ, ಮನಸ್ಸಿಗೆ ಕಸಿವಿಸಿ ಆಗ್ತೈತಿ. ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಇಲ್ಲ ನನಗೆ ನನ್ನ ಜೀವನದ ನಿರ್ವಹಣೆ ಮಾಡ್ಬೇಕಾದ್ರೆ ನನಗೆ ಈ ಒಂದು ಉದ್ಯೋಗವೇ ನನ್ನ ಆಸರೆ ಅನ್ನುವಂಥ ಹೇಳೋ ಮಾತನ್ನು ಹೇಳಿದಾಗ ಆ ಆ ಸಮಯದಲ್ಲಿ ಸೈಯದ್ ಅವರು ಸಿಟ್ಟು ಏಳ್ತಾರೆ. ಸಿಟ್ಟು ಎದ್ದಾಗ ಒಂದು ದಿವಸ ಇವರು ಆಮೇಲೆ ಅವರಿಗೆ ಒಂದು ಮಹಾನವ ಮಹಾನವಮಿ ಬರ್ತೈತಿ ಹಾಗೂ ದೀಪಾವಳಿ ದೀಪಾವಳಿ ಬರ್ತೈತಿ. ದೀಪಾವಳಿ ಬಂದ ಸಂದರ್ಭದಲ್ಲಿ ಸಾಕಷ್ಟು ಜನ ಆರ್ಡ್ರ್ ಮಾಡ್ತಾರೆ. ಹೊಲಿಗೆಯನ್ನು ಹೊಲಿಸಿ ಹೊಲಿಸ್ಕೊಳ್ಳಲಿಕ್ಕೆ ಸಾಕಷ್ಟು ಜನ ಆರ್ಡ್ರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವರು ಸಾಂಗ್ಲಿಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂತಂದರೆ ಅಲ್ಲಿ ಸೂಜಿ ಮತ್ತು ದಾರವನ್ನು ತರಲಿಕ್ಕೆ ಹಾಗೂ ಇನ್ನಿತರ ಪರಿಕರಗಳನ್ನು ತರಲಿಕ್ಕೆ ಅವರು ಸಾಂಗ್ಲಿಗೆ ಹೋಗ್ತಾರೆ. ಸಾಂಗ್ಲಿಗೆ ಹೋದ ಸಂದರ್ಭದಲ್ಲಿ ಆ ಸೈಯದ್ ಅನ್ನುವರು ಇವರ ಒಂದು ಯಂತ್ರವನ್ನೇ ಅಂದರೆ ಮಷೀನನ್ನೇ ತುಡುಗ ಕಳವು ಮಾಡಿಬಿಡ್ತಾರೆ. ಕಳವು ಮಾಡಿದ ಸಂದರ್ಭದಲ್ಲಿ ಅವರು ಮರಳಿ ಸಾಂಗ್ಲಿಯಿಂದ ಮರಳಿ ತನ್ನ ಸತಾರಕ್ಕೆ ಬಂದು ತನ್ನ ಮನೆಗೆ ಹೋಗ ಹೋದಾಗ ಅವರಿಗೆ ಗೊತ್ತಾಕೈತಿ ನನ್ನ ಮಷೀನು ಕಳವಾಗಿದೆ ಅಂತ. ಈ ಸಂದರ್ಭದಲ್ಲಿ ಅವರು ಹಲವಾರು ಜನರನ್ನು ವಿಚಾರಣೆ ಮಾಡಲಿಕ್ಕಾಗಿ ಅವರು ಯಾರಿಗೂ ಕೂಡ ಈ ಒಂದು ವಿಷಯ ಗೊತ್ತಿರೋದಿಲ್ಲ. ಹೀಗಿರುವಾಗ ಆ ಸೈಯದನೇ ಈ ಒಂದು ಕೆಲಸವನ್ನು ಮಾಡಿರ್ತಾನೆ. ಹೀಗಿರುವಾಗ ಆ ಸೈಯದನ್ನೇ ಕೇಳೋದು ಹೇಗೆ ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಇವರು ಒಳಗಾಗ್ತಾರೆ. ಹೀಗಿರುವಾಗ ಕೆಲವೊಂದು ದಿವಸ ನಾನೇನು ಮಾಡಲಿಪ್ಪ ಅಂದ್ರೆ ದೇವರೇ, ನನಗೆ ಇಷ್ಟೆಲ್ಲ ಸಾಕಷ್ಟು ಆರ್ಡರ್ಗಳು ಬಂದಾವ, ಇದೇ ಒಂದು ದೀಪಾವಳಿ ಹಬ್ಬದಲ್ಲಿ ನನ್ನ ಒಂದು ವೃತ್ತಿಯಿಂದ ಸಾಕಷ್ಟು ನಾನು ಸಂಪಾದನೆ ಮಾಡ್ಬೋದಾಗಿತ್ತು, ಇದನ್ನು ನಾ ಯಾವ ರೀತಿ ಮಾಡಲಿ ಅಂತೇಳಿ ಸಾಯಿಬಾಬಾರಿಗೆ ಅವರು ಮೊರೆ ಹೋಗ್ತಾರೆ. ಸಾಯಿಬಾಬಾರ ಪರಮ ಭಕ್ತರಾಗಿರ್ತಾರೆ. ಪ್ರತಿ ವರ್ಷ ಅವರು ಪಾದಯಾತ್ರೆ ಮುಖಾಂತರ ಶಿರಡಿಗೆ ಹೋಗಿ ಸಾಯಿಬಾಬಾರ ಒಂದು ಆಶೀರ್ವಾದವನ್ನು ಪಡೆಯುವುದು ವಾಡಿಕೆಯಾಗಿರ್ತೈತಿ. ಹೀಗಿರುವಾಗ ಆ ಸಂದರ್ಭದಲ್ಲಿ ಅವರಿಗೆ ಸಾಯಿಬಾಬಾರ ಒಂದು ಪ್ರತ್ಯಕ್ಷ ಸಾಕ್ಷಿಯಾಗಿ ಹತ್ತೊಂಬತ್ತು ನೂರ ಐವತ್ತೆರಡರ ಆಗಸ್ಟ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ನಿಜಕ್ಕೂ ಕೂಡ ಪವಾಡ ಸದೃಶವಾದಂಥ ಘಟನೆ ಅಂತೇಳಿ ನಾನು ಭಾವಿಸ್ತೀನಿ. ಆವಾಗ ಏನಾಗ್ತೈತಿ ಅಂತಂದ್ರೆ ಅದೇ ದಿವಸ ರಾತ್ರಿ ಆ ಸೈಯದನ ಕೈಗಳಿಗೆ ಗುಳ್ಳಿಗಳಾಗ್ತವೆ. ಗುಳ್ಳಿಗಳಾದಾಗ ಆ ತಡೆಯಲಾರದ ಒಂದು ಸಂಕಟವಾಗ್ತೈತಿ, ಉರಿಲಿಕ್ಕೆ ಪ್ರಾರಂಭ ಮಾಡ್ತಾವ. ಹೊತ್ತೇರೋದು ಹೊತ್ತೇರೋ ಹೊತ್ತು ಯಾವಾಗ ಇರ್ತೈತಿ ಅನ್ನುವಂತನ್ನ ಅನ್ನೋದನ್ನೇ ಕಾಯ್ತಿರ್ತಾನೆ. ಹೊತ್ತೇರಿದ ತಕ್ಷಣ ಅವನು ಆಸ್ಪತ್ರೆಗೆ ಹೋಗ್ತಾನೆ. ಆಸ್ಪತ್ರೆಯಲ್ಲಿ ವೈದ್ಯರಿಗೆ ತೋರಿಸಿದಾಗ ಅವರು ತಮ್ಮ ಒಂದು ಔಷಧ ಉಪಚಾರವನ್ನು ಮಾಡಿ ಮಾತ್ರೆಗಳನ್ನು ಕೊಟ್ಟಾಗ, ಇಲ್ಲ ನಿನಗೆ ಆರಾಮಾಗ್ತೈತಿ ಹೋಗಂತ ಹೇಳ್ತಾರೆ. ಹೋ ಆಮೇಲೆ ಬಂದು ಅವನು ಆ ಮಾತ್ರೆಯನ್ನು ತಗೋತಾನೆ, ಔಷಧವನ್ನು ಹಚ್ಕೋತಾನೆ. ಆದರೂ ಕೂಡ ಅವನಿಗೆ ಗುಣ ಆಗೋದಿಲ್ಲ. ಹೀಗಿರುವಾಗ ಮರಳಿ ಮತ್ತೆ ಅವನು ಎರಡು ಮೂರು ದಿವಸ ಬಿಟ್ಟ ಆಸ್ಪತ್ರೆಗೆ ಹೋದಾಗ ಆ ಆಸ್ಪತ್ರೆಯ ವೈದ್ಯರಿಗೂ ಕೂಡ ಈ ಒಂದು ಪರಿಸ್ಥಿತಿಲಿ ಇರ್ತಕ್ಕಂಥ ಸೈಯದನಿಗೆ ಅವ್ರು ಹೇಳ್ತಾರೆ, ಇಲ್ಲ ನಮಗೆ ಇದನ್ನು ವಾಸಿ ಮಾಡಲಿಕ್ಕೆ ಆಗೋದಿಲ್ಲ, ಈಗಾಗಲೇ ನಿನ್ನ ಕೈಗಳನ್ನು ಕತ್ತರಿಸುವಂಥ ಪರಿಸ್ಥಿತಿಗೆ ಬಂದಿದೆ, ಈ ಒಂದು ಪರಿಸ್ಥಿತಿ ಇದೇ ರೀತಿ ಮುಂದುವರೆದರೆ ನಿನ್ನ ಮೈತುಂಬ ಈ ಗುಳ್ಳೆಗಳು ಎದ್ದು ನೀನು ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತೀಯ, ನೀನು ಸಾಯುವಂಥ ಪರಿಸ್ಥಿತಿ ಬಂದರೂ ಬರಬಹುದು ಅನ್ನುವಂಥ ಮಾತನ್ನು ಹೇಳಿದಾಗ ಸೈಯದನಿಗೆ ತನ್ನ ತಪ್ಪಿನ ಅರಿವಾಗ್ತೈತಿ. ಇಲ್ಲ, ನಾನು ಮಾಡಿದ್ದು ತಪ್ಪು, ಸಾಯಿಬಾಬಾರ ಭಕ್ತವ, ಅವನ ಒಂದು ಎನ್ ಮಷೀನನ್ನು ನಾನು ಕದ್ದೊಯ್ಬಾರ್ದಾಗಿತ್ತು, ಇಲ್ಲ ನಾನು ಅವನಿಗೆ ನಾನು ಹೋಗಿ ಬೇಡ್ಕೊಳ್ತೀನಿ, ನಾನು ಅವನಿಗೆ ಹೇಳ್ತೀನಿ ಅಂಥೇಳಿ ಬಂದು ಅವ್ರ ಮನೆಗೆ ಹೇಳಿದಾಗ, ಇಲ್ಲ ನಿನ್ನ ಮಷೀನನ್ನು ನಾನೇ ಕದ್ಕೊಂಡು ಹೋಗಿದ್ದೆ, ನೀನು <clears throat> ನಮ ನಾನು ನಮಾಜ್ ಮಾಡುವಾಗ ನಿನ್ನ ಯಂತ್ರದಿಂದ ಮಷೀನಿಂದ ನನಗೆ ಕಿರಿಕಿರಿ ಆಗ್ತಿತ್ತು, ಆ ಒಂದು ಕಾರಣಕ್ಕಾಗಿ ನಾನು ಅದನ್ನು ಕದ್ಕೊಂಡು ಹೋದೆ ಅನ್ನುವಂಥ ಮಾತನ್ನು ಹೇಳಿ ಅವನಿಗೆ ಮರಳಿಸ್ತಾನೆ. ಮರಳಿಸಿದ ಮೇಲೆ ಅವತ್ತು ರಾತ್ರಿಯೇ ಅವನಿಗೆ ಒಂದು ಘಟನೆ ನಡೆದು ಹೋಗ್ತೈತಿ. ಅವನ ಕೈಯಲ್ಲಿದ್ದಂಥ ಕೈಯಲ್ಲಿ ಆಗಿರ್ತಕ್ಕಂಥ ಮಹಾ ಗುಳ್ಳೆಗಳೆಲ್ಲವೂ ಕೂಡ ಮಾಯ ಆಗ್ತವೆ, ಅವನಿಗೆ ನಿರಾಳ ಆಗ್ತೈತಿ, ಸಮಾಧಾನ ಆಗ್ತೈತಿ, ಹೊಟ್ಟೆಯಲ್ಲಿ ಆಗಿರ್ತಕ್ಕಂಥ ಸಂಕಟವು ಕಡಿಮೆ ಆಗ್ತೈತಿ. ಹೀಗಿರುವಾಗ ಆ ಒಂದು ಸಂದರ್ಭದಲ್ಲಿ ಸೈಯದನು ತನ್ನ ಪ ಕೆಲಸಕ್ಕೆ ಪಾಶ್ಚಾತ್ತಾಪ ಪಟ್ಟುಕೊಂಡು ಸಾಯಿಬಾಬಾರ ಒಂದು ಶಿಷ್ಯನಾಗ್ತಾನೆ. ಈ ರಾಮ್ ಮನೋಹರ ಶಿಂದೆಯವರ ಒಂದು ಸಂಗಡ ಅವನು ಶಿರಡಿಗೆ ಹೋಗ್ತಾನೆ. ಶಿರಡಿಗೆ ಹೋಗಿ ಸಾಯಿಬಾಬಾರ ಒಂದು ಗದ್ದುಗೆಗೆ ನಮಸ್ಕಾರ ಮಾಡಿ ಭಕ್ತಿಯಿಂದ ಅವರನ್ನು ನೆನಿತಾನೆ. ಅವನ ಭಕ್ತಿಗೆ ಈಗಲೂ ಕೂಡ ಸಾಯಿಬಾಬಾರ ಮಂದಿರಕ್ಕೆ ಅವರ ಒಂದು ಕುಟುಂಬ ಹೋಗುವುದು ಕೂಡ ವಾಡಿಕೆ ಅಂತೇಳಿ ನಾನು ಕೇಳಿದ್ದೇನೆ. ಹೀಗಿರುವಾಗ ಆ ಸಾಯಿಬಾಬಾರ ಪವಾಡಗಳು ಎಷ್ಟು ಹೇಳಿದ್ರೂ ಕಡಿಮೆ. ಆಮೇಲೆ ಮಹಾನಮ್ ಹಬ್ಬವೂ ಆಗ್ತೈತಿ, ಜೊತೆಗೆ ಆ ಹಬ್ಬದಲ್ಲಿ ಅವನಿಗೆ ಸಾಕಷ್ಟು ಪ್ರಮಾಣದ ಹಣವೂ ಬರ್ತೈತಿ, ಅವನ ಕುಟುಂಬದ ನಿರ್ವಹಣೆ ಸಲೀಸಾಗ್ತೈತಿ. ಹಾಗಿರುವಾಗ ಅವನು ಸಾಯಿಬಾಬಾರನ್ನು ಏನು ನಂಬಿದ್ದಲ್ಲ, ಆ ಸಾಯಿಬಾಬಾರ ಪವಾಡಕ್ಕೆ ಈ ಒಂದು ಘಟನೆಯೂ ಸಾಕ್ಷಿ ಅಂತೇಳಿ ನಾನು ಹೇಳ್ತೀನಿ. ಇದೇ ರೀತಿಯಾಗಿ ಸ ಜಹೀರಾಬಾದದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯು ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಕೂಡ ನಾನು ಮುಂದಿನ ಸಂಚಿಕೆಯಲ್ಲಿ ತರಲಿಕ್ಕೆ ಬಯಸಿದ್ದೇನೆ. ಜೊತೆಗೆ ಆ ಸಮಯದಲ್ಲಿ ನನಗೆ ನಕ್ಸಲೈಟ್ರು ನನ್ನ ಒಂದು ಜೀವಕ್ಕೂ ಕಂಟಕ ತಂದಿರತಕ್ಕಂಥ ಒಂದು ಪ್ರಸಂಗವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತ ಪಡಿಸ್ತಾ ಇದ್ ಇರ್ಬೋದಾಗಿತ್ತು. ಆದರೆ ಮುಂದಿನ ಸಂಚಿಕೆಗಳಲ್ಲಿ ನಾನು ಅದನ್ನು ಪ್ರಸ್ತುತ ಪಡಿಸ್ತೀನಿ. ಅದು ನಿಜಕ್ಕೂ ಕೂಡ ಸಾಯಿಬಾಬಾರ ಒಂದು ಒಂದು ಪವಾಡ ಅಂತೀನಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ channel Kannadiga channel Y T ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಸಾಯಿಬಾಬಾರ ಈ ಒಂದು ಪವಾಡವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ ಹಾಗೂ ನಿಮ್ಮ ಸಂಬಂಧಿಕರಿಗೆ ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿ ನೀವು ಸಾಯಿಬಾಬಾರ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.